ಧಾರವಾಡ ಜಿಲ್ಲೆಯ ಅಣ್ಣಿಗೇರಿಯಲ್ಲಿ ಉಗ್ರಾಣದಲ್ಲಿ ಶೇಖರಿಸಿಟ್ಟಿದ್ದ ಚೀಲಗಳು ನಾಪತ್ತೆಯಾಗಿದ್ದನ್ನ ಕಂಡು ಇಂದು ಸ್ಥಳಕ್ಕೆ ಮಾಜಿ ಸಚಿವ ಶಂಕರ್ ಪಾಟೀಲ್ ಮುನಿನಕೊಪ್ಪ ಭೇಟಿ ನೀಡಿ ಉಗ್ರಾಣದಿಂದಲೇ ರೈತರ ಕಡಲೆ ಮತ್ತು ಹೆಸರು ಕಳ್ಳತನ ಪ್ರಕರಣದಲ್ಲಿ ಭಾಗಿಯಾಗಿರುವ ಪ್ರತಿಯೊಬ್ಬ ಅಧಿಕಾರಿಯು ವಜಾ ಆಗಬೇಕೆಂದು ಮಾಜಿ ಸಚಿವ ಶಂಕರ್ ಪಾಟೀಲ್ ಮುನಿನಕೊಪ್ಪ ಅವರು ಆಗ್ರಹಿಸಿದರು. ಅಣ್ಣಿಗೇರಿಯಲ್ಲಿ ಹಸಿರು ಸೇನೆ ಅನಿರ್ದಿಷ್ಟಾವಧಿ ಕೈಗೊಂಡ ಹೋರಾಟದ ಪ್ರತಿಭಟನೆಗೆ ಬೆಂಬಲ ಸೂಚಿಸಿ ಮಾಜಿ ಪಾಲ್ಗೊಂಡು ಮಾತನಾಡಿದರು. ಭಾರತೀಯ ಜನತಾ ಪಕ್ಷ ಸದಾಕಾಲವೂ ರೈತರ ಪರವಾಗಿರುತ್ತೆ. ರೈತನು ಶ್ರಮಪಟ್ಟ ದುಡಿದ ಬೆಳೆಯು ಸರ್ಕಾರದ ಗೋದಾಮಿನಿಂದಲೇ ಕಳ್ಳತನ ಮಾಡಿದಂದರೆ ಹೇಗೆ? ಇಂತಹ ಅಧಿಕಾರಿಗಳಿಗೆ ಕಠಿಣ ಶಿಕ್ಷೆಯಾಗುವ ಜೊತೆಗೆ ಅವರನ್ನ ನೌಕರಿಯಿಂದ ವಜಾ ಮಾಡಬೇಕು. ಈ ವಿಷಯದಲ್ಲಿ ರಾಜಿಯಾಗುವ ಪ್ರಶ್ನೆಯೇ ಇಲ್ಲ ಅಂತ ಸಚಿವರು ತಿಳಿಸಿದರು. ರೈತರಿಗೆ ಇನ್ಸೂರೆನ್ಸ್ ಕೊಡುವುದನ್ನ ಈ ವಿಷಯದಲ್ಲಿ ನಾವು ಒಪ್ಪೋದಿಲ್ಲ. ರೈತರ ಪ್ರತಿ ಚೀಲವೂ ಅವನಿಗೆ ತಲುಪಬೇಕಂತ ತಿಳಿಸಿದ್ರು. ಅನ್ಯಾಯವಾದರೆ ಮುಂದಿನ ದಿನಗಳಲ್ಲಿ ತಮ್ಮದೇ ರೀತಿಯಲ್ಲಿ ಹೋರಾಟ ಮಾಡಲಾಗುವುದಂತ ಎಚ್ಚರಿಕೆಯನ್ನ ನೀಡಿದರು. ಕೋಟ್ಯಾಂತರ ರೂಪಾಯಿ ಮೌಲ್ಯದ ಕಡಲೆ ಮತ್ತು ಹೆಸರು ಕಳ್ಳತನವಾದ ಉಗ್ರಾಣಕ್ಕೆ ಭೇಟಿ ನೀಡಿ ಮಾಹಿತಿಯನ್ನ ಪಡೆದರು. Kiran Kumar Pujar, NKST4 news bureau, Dharwad.
ರೈತ ತನ್ನ ಮನೆಯಲ್ಲಿ ಇರ್ಲಿಕ್ಕೆ ಸಾಧ್ಯ ಇಲ್ಲ. ರಸ್ತೆಯಲ್ಲಿ ಇಟ್ಟಾಗ ಏನ್ರ ನಾವು ಬೆಳೆದಿರ್ತಕ್ಕಂಥ ಬೆಳೆ ಯಾರ ತಗೊಂಡು ಹೋಗ್ಯಾರ ಅಂತ ಹೇಳಿ ನಮಗೆ ಅತ್ಯಂತ ನಂಬಿಕೆ ಇರ್ತಕ್ಕಂಥ ಒಂದು ವ್ಯವಸ್ಥೆಯಲ್ಲಿ ಒಂದು ಸರ್ಕಾರದ ಅಧಿಕೃತ ಗುಡಾಣದಲ್ಲಿ ತಂದಿಟ್ಟಾಗ ಆ ಗುಡಾಣದಿಂದ ಇವತ್ತು ಆ ಚೀಲಗಳು ಹೋಗಿದೆ ಅನ್ನುವಂತ ಒಂದು ಸಂಗತಿಯನ್ನು ನೋಡಿದಾಗ ಬಹಳ ನೋವು. ಮತ್ತು ವಿಶೇಷವಾಗಿ ಈ ರೀತಿ ಹೋದಾಗ ಯಾವ ರೀತಿ ಧ್ವನಿ ಎತ್ತಬೇಕು ಅನ್ನುವಂಥದ್ದನ್ನ ಈ ರೀತಿ ಅವಕಾಶ ಕೊಟ್ಟರೆ ಅವ್ರು ಏನ್ ಬೇಕಾದ್ ಮಾಡ್ತಾರೆ. ಹಗಲ್ ದರೋಡೆ ಅಂತಾರಲ್ಲ, ಬೇಲಿ ಅಂತ ಹೊಲ ಆಗಿದೆ. ಸರ್ಕಾರ ಇವತ್ತು ಸರ್ಕಾರದ ಗುಡಾಣದಲ್ಲಿ ಇವತ್ತು ಕಳುವಾಗಿದ್ದಪ್ಪ ಅಂತಂದ್ರೆ ಏನ್ ಮಾಡತ್ತೆ? ಇವತ್ತು ಬೇಲಿನೇ ಅಂತ ಹೊಲ ಇದೆ. ಇವತ್ತು ಸರ್ಕಾರ ಸಂಪೂರ್ಣವಾಗಿ ಈ ರೀತಿ ಬೆಂಬಲ ಕೊಡ್ತಕ್ಕಂಥ ಇವತ್ತು ಯಾವ್ದೋ ಪರ್ಮಿಷನ್ ನವಲ್ಗುಂದ್ ಗುಡ್ಡನ ಖಾಲಿ ಮಾಡಾಕಿದ್ವಿ. ಇನ್ನೊಂದ್ ಸ್ವಲ್ಪ ದಿವಸ ಬಿಟ್ಟಿದ್ದೀಪ್ಪ ಅಂದ್ರೆ ಗುಡ್ಡ ಎಲ್ಲಿ ಐತೆ ಅಂತ ಹುಡುಕ್ತಿದ್ವಿ ನಾವು. ಮಾದೇವ್ ಕೇಳತ್ತಾರ ಗುಡ್ಡ ಕಳುವಾಗಿದೆ ಅಂತ. ಅಂದ್ರೆ ಆ ರೀತಿ ಒಂದು ವ್ಯವಸ್ಥೆ ಬರ್ತಕ್ಕಂಥ ನಮ್ ಕಣ್ ಮುಂದೆ ನೋಡ್ತಾ ಇದ್ದೇನೆ. ಯಾಕಂದ್ರೆ ಪರಿಸರ ನಾಶ ಆಗ್ಬಾರ್ದು, ರೈತರಿಗೆ ಅನ್ಯಾಯ ಆಗ್ಬಾರ್ದು, ಕೂಲಿ ಕಾರ್ಮಿಕರಿಗೆ ಅನ್ಯಾಯ ಆಗ್ಬಾರ್ದು. ಯಾಕಂದ್ರೆ ಅವರು ಶ್ರಮದಿಂದ ಏನು ಬೆಳೆ ಬೆಳೆದಾರ, ಗುಡಾನಲ್ಲಿ ಇರ್ತಕ್ಕಂಥ ಮಾಲ್ ಹೋಗ್ತೇಪ್ಪ ಅಂತಂದ್ರೆ ಅದು ಕಠಿಣ ಶಿಕ್ಷೆ ಆಗ್ಬೇಕಂತ ಹೇಳಿ ನಿಮ್ಗೆ ಬೆಂಬಲವನ್ನು ಕೊಟ್ಟು ನನ್ನ ನಾಲ್ಕು ಮಾತುಗಳು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಬಿಟ್ಟಿದ್ರು ಸರ್. ಈ ರೀತಿಯಾಗಿರ್ತಕ್ಕಂಥ ಅವಘಡ ಆಗೈತೆ ಸರ್. ರೈತರಿಗೆ ಕಡ್ಲೆಗಳೆಲ್ಲ ಬಿಟ್ಟಾಗ ಸರ್ಕಾರ ಯಾವ ರೀತಿ ಕ್ರಮ ತೆಗೆದುಕೊಳ್ತದೆ ಸರ್? ನೀವೇನು ಆಗ್ರಹಿಸ್ತೀರಿ ಸರ್?
ಇವತ್ತು ರಾಜ್ಯ ಸರ್ಕಾರ ಸಂಪೂರ್ಣವಾಗಿ ಇವತ್ತು ಐತೆ ಇಲ್ಲ ಅಂತ ಗೊತ್ತಾಗ್ತಾ ಇದೆ. ಇವತ್ತು ಒಂದು ಕಡೆ ಮೈಸೂರದ ಮೂಡ ಹಗರಣ, ಇನ್ನೊಂದು ಕಡೆ ವಾಲ್ಮೀಕಿ ಹಗರಣ, ಅದರ ಜೊತೆ ನವಲಗುಂದದಲ್ಲಿ ಒಂದು ರೈತರ ಚಪ್ಪಲಿ ರಸ್ತೆ ಹಗರಣ, ಅದ್ರ ಜೊತೆ ಇವತ್ತು ರೈತ ಬೆಳೆದಿರ್ತಕ್ಕಂಥ ಬೆಳೆ ಕೂಡ ಇವತ್ತು ಮಾಯ ಆಗಿರ್ತಕ್ಕಂಥ.
ಅಂದರೆ ರೈತ ಕಷ್ಟಪಟ್ಟು ದುಡಿದು ಬೆಳೆದು ಇವತ್ತು ಸರ್ಕಾರದ ಒಂದು ಅಧಿಕೃತ ಗುಡಾಣಿಗೆ ಹಾಕಿದಾಗ ಕೂಡ ಇವತ್ತು ಸಂಪೂರ್ಣವಾಗಿ ಅದು ಇವತ್ತು ಮಾಯ ಆಗಿದೆ. ಇವತ್ತು ರೈತರ ಏನು ಬೆಳೆದಿರ್ತಕ್ಕಂಥ ಬೆಳೆಯನ್ನು ಯಾರು ಅದನ್ನು ತೆಗೆದುಕೊಂಡು ಹೋಗಿರ್ತಕ್ಕಂಥ ಅಧಿಕಾರಿ ಇವತ್ತು ಅವನ ಸಸ್ಪೆಂಡ್ ಅಷ್ಟೇ ಮಾಡೋದಲ್ಲ, ಡಿಸ್ಮಿಸ್ ಮಾಡಬೇಕು.